ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಏಳನೇ ವಾರದಲ್ಲಿ ಬಿಗ್ ಬಾಸ್ ಕೊಟ್ಟಂತಹ ಸರಣಿ ಟಾಸ್ಕ್ಗಳಲ್ಲಿ ಗೆದ್ದು ನಾಮಿನೇಟ್ ತಂಡ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆಯಾಗಿದ್ದರು. ಇನ್ನು ನಿನ್ನೆ ನಡೆದ ಕ್ಯಾಪ್ಟನ್ಸಿ ಓಟದಲ್ಲಿ ರಘು ಹಾಗೂ ಜಾನ್ವಿ ಅವರು ಉಳಿದುಕೊಂಡಿದ್ದರು. ಇನ್ನು ಇವರಿಬ್ಬರಲ್ಲಿ ಯಾರು ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಗೆದ್ದು ಏಳನೇ ವಾರದ ಕ್ಯಾಪ್ಟನ್ ಆಗಿದ್ದಾರೆ, ಹಾಗೆ ಈ ವಾರದ ಅತ್ಯುತ್ತಮ ಸ್ಪರ್ಧಿ ಯಾರು, ಕಳಪೆ ಸ್ಪರ್ಧಿ ಯಾರು, ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಈ ವಾರ ಬಿಗ್ ಬಾಸ್ ಮೂರು ಟಾಸ್ಕ್ಗಳನ್ನು ಕೊಟ್ಟಿದ್ರು. ಅದರಲ್ಲಿ ಎರಡು ಟಾಸ್ಕ್ಗಳಲ್ಲಿ ಗೆದ್ದು ನಾಮಿನೇಟ್ ತಂಡ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆಯಾಗಿದ್ದರು. ಇದರಲ್ಲಿ ನಿನ್ನೆ ನಡೆದ ಟಾಸ್ಕಲ್ಲಿ ರಘು ಹಾಗೂ ಜಾನ್ವಿ ಅವರು ಈ ಒಂದು ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆಯಾಗಿದ್ದು, ಇನ್ನು ಇಂದು ನಡೆದ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ರಘು ಅವರು ಗೆದ್ದು ಈ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. ಹೌದು, ಈ ಸೀಸನ್ನ ಮೊಟ್ಟ ಮೊದಲ ಕ್ಯಾಪ್ಟನ್ ಆಗಿ ರಘು ಅವರು ಹೊರಹೊಮ್ಮಿದ್ದರು. ಇದೀಗ ಎರಡನೇ ಬಾರಿ ಮತ್ತೆ ಟಾಸ್ಕ್ಗಳಲ್ಲಿ ಅದ್ಭುತವಾಗಿ ಪ್ರದರ್ಶನ ನೀಡುವುದರ ಮೂಲಕ ಏಳನೇ ವಾರದ ಕ್ಯಾಪ್ಟನ್ ಆಗಿಯೂ ಕೂಡ ಹೊರಹೊಮ್ಮಿದ್ದಾರೆ. ಇನ್ನು ಪ್ರತಿ ಶುಕ್ರವಾರನೂ ಕೂಡ ಅತ್ಯುತ್ತಮ ಹಾಗೂ ಕಳಪೆ ಸ್ಪರ್ಧಿಯನ್ನ ಆಯ್ಕೆ ಮಾಡಲಾಗುತ್ತದೆ. ಕಳಪೆಗೆ ಈ ವಾರ ಯಾವ ಸ್ಪರ್ಧಿ ಗುರಿಯಾಗಿದ್ದಾರೆ ಅಂತ ನೋಡೋದಾದರೆ, ನಾಮಿನೇಟೆಡ್ ತಂಡದ ಸ್ಪರ್ಧಿಗಳು ಅತಿ ಹೆಚ್ಚಾಗಿ ರಾಶಿಕಾ ಅವರ ಹೆಸರನ್ನ ಸೂಚಿಸಿದ್ದಾರೆ. ಹೌದು, ಎರಡು ಟಾಸ್ಕ್ಗಳಲ್ಲಿ ಗೆದ್ದರೂ ಸಹ ರಾಶಿಕಾ ಅವರು ಡಿಸಿಷನ್ ತೆಗೆದುಕೊಳ್ಳುವಾಗ ಸಾಕಷ್ಟು ವಾದ ವಿವಾದಗಳನ್ನ ಮಾಡ್ತಾ ಇದ್ರು. ಅದನ್ನ ಕನ್ಸಿಡರ್ ಮಾಡದೆ ಮನೆಯಲ್ಲಿ ದೊಡ್ಡ ಜಗಳ ಮಾಡಿದ್ರು. ಇನ್ನ ಎರಡನೇ ಟಾಸ್ಕ್ ಅಲ್ಲಿ ವಿಜೇತರಾದರೂ ಸಹ ಬಿಗ್ ಬಾಸ್ ಕೊಟ್ಟಂತಹ ಅವಕಾಶವನ್ನ ಉಪಯೋಗಿಸಿಕೊಳ್ಳದೆ ರಾಶಿಕಾ ಅವರ ಡಿಸಿಷನ್ ಇಂದ ಈ ಒಂದು ಈ ಒಂದು ಚಾನ್ಸ್ ಅನ್ನು ಕೂಡ ನಾಮಿನೇಟೆಡ್ ತಂಡ ಮಿಸ್ ಮಾಡಿಕೊಂಡಿದ್ದಾರೆ. ಇದೇ ಕಾರಣಕ್ಕಾಗಿ ನಾಮಿನೇಟೆಡ್ ತಂಡದಲ್ಲಿ ಇರುವ ಸ್ಪರ್ಧಿಗಳು ರಾಶಿಕಾ ಅವರನ್ನ ಕಳಪೆಗೆ ಗುರಿ ಮಾಡಿದ್ದಾರೆ. ಇನ್ನ ಕೆಲವು ಸ್ಪರ್ಧಿಗಳು ರಕ್ಷಿತಾ ಅವರ ಹೆಸರನ್ನು ಕೂಡ ಸೂಚಿಸಿದ್ದಾರೆ. ಆದರೆ ಅತಿ ಹೆಚ್ಚು ಕಳಪೆಗೆ ವೋಟ್ ಪಡೆದ ರಾಶಿಕಾ ಅವರು ಏಳನೇ ವಾರದ ಕಳಪೆಯ ಸ್ಪರ್ಧಿಯಾಗಿ ಆಯ್ಕೆಯಾಗಿದ್ದಾರೆ. ಹೌದು, ಸೀಸನ್ ಹನ್ನೆರಡರ ಮೊಟ್ಟ ಮೊದಲ ಕಳಪೆಯಾಗಿಯೂ ಕೂಡ ರಾಶಿಕಾ ಅವರು ಆಯ್ಕೆಯಾಗಿದ್ರು. ಆದರೆ ಇದೀಗ ಮತ್ತೆ ಏಳನೇ ವಾರನೂ ಕೂಡ ರಾಶಿಕಾ ಅವರನ್ನೇ ಕಳಪೆಗೆ ಗುರಿ ಮಾಡಿದ್ದಾರೆ. ಇನ್ನು ಅತ್ಯುತ್ತಮ ಸ್ಪರ್ಧೆಯಾಗಿ ಕೆಲವರು ರಘು ಅವರ ಹೆಸರನ್ನ ಸೂಚಿಸಿದರೆ, ಇನ್ನು ಕೆಲವರು ಧನುಷ್ ಅವರ ಹೆಸರನ್ನ ಸೂಚಿಸಿದ್ದಾರೆ. ನಿಮ್ಮ ಪ್ರಕಾರ ಈ ವಾರ ಅತ್ಯುತ್ತಮವಾಗಿ ಪ್ರದರ್ಶನ ನೀಡಿದ ಸ್ಪರ್ಧಿ ಯಾರು? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡುವುದರ ಮೂಲಕ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.